ವಿನೋಬನಗರ 100 ಅಡಿ ರಸ್ತೆ ಶಿವಾಲಯ ದೇವಸ್ಥಾನದ ಪಕ್ಕದಲ್ಲಿರುವ ಹೂವು, ಹಣ್ಣು, ತರಕಾರಿ ಮಾರುಕಟ್ಟೆಯಲ್ಲಿ ವ್ಯಾಪಾರಸ್ಥರು ಎದುರಿಸುತ್ತಿರುವ ಸಮಸ್ಯೆ ಸರಿಪಡಿಸುವಂತೆ ಒತ್ತಾಯಿಸಿ ಇಂದು ಜೆಡಿಎಸ್ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ವಿನೋಬನಗರ 100 ಅಡಿ ರಸ್ತೆ ಶಿವಾಲಯ ದೇವಸ್ಥಾನದ ಪಕ್ಕದಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ನಿರ್ಮಾಣ ಮಾಡಲಾಗಿರುವ ಹೂವು, ಹಣ್ಣು, ತರಕಾರಿ ಮಾರುಕಟ್ಟೆ ನಗರದ ಲಕ್ಷ್ಮೀ ಟಾಕೀಸ್ ವೃತ್ತದಿಂದ ವಿನೋಬನಗರ ಪೊಲೀಸ್ ಚೌಕಿ ವೃತ್ತ ಸೇರಿದಂತೆ ಆಲ್ಕೋಳ ವೃತ್ತದವರೆಗೂ 100 ಅಡಿ ರಸ್ತೆ ಅಕ್ಕಪಕ್ಕದಲ್ಲಿ ಹೂವು, ಹಣ್ಣು, ತರಕಾರಿ ಮಾರಾಟ ಮಾಡ್ತಿದ್ದ ಬೀದಿ ಬದಿ ವ್ಯಾಪಾರಸ್ಥರನ್ನ ಸ್ಥಳಾಂತರಿಸಿ ಅವರಿಗೆ ಪುನರ್ವಸತಿ ಕಲ್ಪಿಸಿಕೊಡುವ ಉದ್ದೇಶದಿಂದ ಈ ಹಿಂದೆ ನಿರ್ಮಾಣ ಮಾಡಲಾಗಿತ್ತು. ಅದರಂತೆ ಕೆಲ ದಿನಗಳ ಹಿಂದೆ ಸುಮಾರು 72 ಫಲಾನುಭವಿಗಳನ್ನು ಗುರುತಿಸಿ ಮಳಿಗೆಗಳನ್ನು ವಿತರಿಸಲಾಗಿತ್ತು. ಆದರೆ ಸದರಿ ವ್ಯಾಪಾರಸ್ಥರು ತಮಗೆ ವಿತರಿಸಲಾಗಿರುವ ಮಳಿಗೆಗಳಲ್ಲಿ ವ್ಯಾಪಾರ ನಡೆಸಲು ಮಾರುಕಟ್ಟೆ ಪ್ರಾಂಗಣದಲ್ಲಿ ಅನುಕೂಲಗಳಾಗಿರುವುದಿಲ್ಲ ಕಾರಣ ಸಾಧ್ಯವಾಗ್ತಿಲ್ಲ ಎಂದು ದೂರಿದರು. ನಗರದ ಜೆಡಿಎಸ್ ಅಧ್ಯಕ್ಷ ದೀಪಕ್ ಸಿಂಗ್, ಉಪಾಧ್ಯಕ್ಷ ದಯಾನಂದ್ ಸಾಲಾಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಗಯ್ಯ, ಜಿಲ್ಲಾ ವಕ್ತಾರ ನರಸಿಂಹ ಗಂಧದ ಮನೆ, ನಗರ ಯುವ ಜೆಡಿಎಸ್ ಅಧ್ಯಕ್ಷ ಸಂಜಯ್ ಕಶ್ಯಪ್, ಪ್ರಮುಖ ನಿಹಾಲ್, ಗೋಪಿ, ವಿನಯ್, ಲೋಹಿತ್, ಶ್ಯಾಮ್, ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಏನಾಗಿದೆ ಸರ್ ಅಲ್ಲಿ ಈಗೆಲ್ಲ 72 ಮಳಿಗೆಸ್ ಎಲ್ಲ ಇದರಿಂದ ಯಾವ ಉದ್ದೇಶಕ್ಕೋಸ್ಕರ ಸರ್ಕಾರದ ಹಣ ನಾವು ಬಳಸಿದ್ವೋ ಅದು ಪೂರ್ತಿ ಪೂರ್ಣ ಆಗ್ತಾ ಇಲ್ಲ ಸರ್, ಸಂಪನ್ನ ಆಗ್ತಾ ಇಲ್ಲ.
2 ವರ್ಷದಿಂದ ಅಲ್ಲೇ ಇದ್ದೀವಿ ಸರ್, ಯಾರು ಜನನೇ ಬರ್ತಿಲ್ಲ. ಆ ಕಡೆ ಈ ಕಡೆ ಫುಟ್ಪಾತ್ ಮೇಲೆ ಇರ್ತಾರೆ, ಒಬ್ರು ಬರಲ್ಲ ಒಳಗೆ.
ಸರ್, ಫ್ರಮ್ the day one ಇವ್ರು ಏನು ಬಂಡವಾಳ ಹಾಕಿದ್ರು, ಏನಾಗಿದೆ ಸರ್ ಅಲ್ಲಿ ಈಗೆಲ್ಲ 72 ಮಳಿಗೆಸ್ ಎಲ್ಲ ಅಲಾಟ್ ಮಾಡಿದ್ರು.
ಅದಕ್ಕೆ
ಮಾಡಾದ್ಮೇಲೆ ಏನಾಯ್ತು, ಅಲ್ಲಿ ಎಂಟ್ರೆನ್ಸ್ ತುಂಬಾ ಕಿರಿದಾಗಿದೆ ಸರ್. ಆಮೇಲೆ ಹೊರಗಡೆ ಬೆಳಕಿನ ವ್ಯವಸ್ಥೆ ತುಂಬಾ ಕಡಿಮೆ ಇದೆ. ಶಿಫ್ಟ್ ಆಗಿದ್ದಾರೆ, ಬಟ್ ವ್ಯಾಪಾರ ಮಾಡೋಕ್ಕಾಗ್ತಿಲ್ಲ, ಜನ ಬರ್ತಿಲ್ಲ. ಆಮೇಲೆ ಇವರು ಫೋರ್ಸಿಬಲಿ ಇವರು ಮತ್ತೆ ವಾಪಸ್ ಬೀದಿಗೆ ಬಂದು ಕೂರನ್ ಹಾಕ್ತಾರೆ. ಇದರಿಂದ ಯಾವ ಉದ್ದೇಶಕ್ಕೋಸ್ಕರ ಸರ್ಕಾರದ ಹಣ ನಾವು ಬಳಸಿದ್ವೋ ಅದು ಪೂರ್ತಿ ಪೂರ್ಣ ಆಗ್ತಾ ಇಲ್ಲ ಸರ್, ಸಂಪನ್ನ ಆಗ್ತಾ ಇಲ್ಲ.
2 ವರ್ಷದಿಂದ ಅಲ್ಲೇ ಇದ್ದೀವಿ ಸರ್, ಯಾರು ಜನನೇ ಬರ್ತಿಲ್ಲ. ಆ ಕಡೆ ಈ ಕಡೆ ಫುಟ್ಪಾತ್ ಮೇಲೆ ಇರ್ತಾರೆ, ಒಬ್ರು ಬರಲ್ಲ ಒಳಗೆ.
ಸರ್, ಫ್ರಮ್ the day one ಇವ್ರು ಏನು ಬಂಡವಾಳ ಹಾಕಿದ್ರು ಒಂದು ರೂಪಾಯಿನೂ ಇವ್ರಿಗೆ ಅಲ್ಲಿಂದ ಆಗಿಲ್ಲ ಇದಾಗಿದೆ.
ಅದಕ್ಕೆ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟೋಕೆ
ದಯಮಾಡಿ.
APMC ಇರೋದ್ರ ಟ್ರಾಫಿಕ್ ಅಲ್ಲಿ ಜನ ಕೂತ್ಕೊಂಡಿದ್ದಾರೆ, ಅಲ್ಲಿ ಖಾಲಿ ಮಾಡಿಸಿ ಇಲ್ಲಿಗೆ ಹಾಕೋದ್ರೆ ನಡೀತು ಎಲ್ಲ ಇಲ್ಲಿ ಅವಾಗ.
ನೋಡೋಣ, ಅದನ್ನ ನಾನು ಮಾತಾಡ್ತೀನಿ.